ಹಲೋ ವೀಕ್ಷಕರೇ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಈವ್ನಿಂಗ್ ಟೈಮಿಗೆ ಸ್ನ್ಯಾಕ್ಸ್ ಮಾಡುವ ಅಂತ ಇದ್ದೇನೆ, nirulli bajji. ಬನ್ನಿ, ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಮೊದಲಿಗೆ ನೀರುಳ್ಳಿ, ಹಸಿಮೆಣಸು ಮತ್ತು ಕರಿಬೇವಿನ ಸೊಪ್ಪು ತಗೊಂಡೆ. ಹಾಗೆ ಕಟ್ ಮಾಡಿಟ್ಕೊಂಡಿದ್ದೆ. ಹಾಗೆ ಒಂದು ಪಾತ್ರಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಮೆಣಸಿನ ಹುಡಿ, ಸ್ವಲ್ಪ ಖಾರಕ್ಕೆ ಅರಿಶಿನ ಹುಡಿ, ಹಾಗೆ ಕಡಲೆ ಹುಡಿ ಉಂಟಲ್ಲ ಅದನ್ನ ಹಾಕ್ಕೊಂಡೆ. ಕಡಲೆ ಹುಡಿ ಹಾಕ್ಕೊಂಡು ಗಂಟೆ ಗಂಟೆ ದಿನ ಹುಡಿ ಮಾಡ್ಕೊಳ್ಬೇಕು. ಹಾಗೆ ಕಲಿಸ್ಕೊಳ್ತಾ ಇದ್ದೇನೆ ನೋಡಿ. ಹಾಗೆ ಸ್ವಲ್ಪ ಕಲಿಸ್ಕೊಳ್ತಾ ಚೆನ್ನಾಗಿ ಕಲಿಸ್ತಾ ಇರಬೇಕು, ಗಂಟೆ ಗಂಟೆ ಸಿಕ್ಕಬಾರ್ದು. ಗಂಟೆ ಗಂಟೆ ಸಿಕ್ಕಿದರೆ ಚೆನ್ನಾಗಾಗಲ್ಲ. ಹಾಗೆ ನೋಡಿ, ಈಗ ಸ್ವಲ್ಪ ಗಂಟೆ ಗಂಟೆ ಸಿಗ್ತಾ ಉಂಟು. ಹಾಗೆ ಕಟ್ ಮಾಡಿ ಇಟ್ಕೊಂಡಂತಹ ನೀರುಳ್ಳಿ ಮತ್ತು ಮೆಣಸು, ಕರಿಬೇವಿನ ಸೊಪ್ಪನ್ನೇ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಮಿಕ್ಸ್ ಮಾಡಿಕೊಂಡು ನೋಡಿ ಚೆನ್ನಾಗಿ ಮಿಕ್ಸ್ ಆಗ್ತಾ ಉಂಟು. ಮಿಕ್ಸ್ ಮಾಡಿಕೊಂಡು ಆಮೇಲೆ ಒಂದು 5 ಮಿನಿಟ್ ಬಿಡಬೇಕು. ಸ್ವಲ್ಪ ನೀರು ಬಿಡ್ತದೆ, ಆಮೇಲೆ ಎಣ್ಣೆಗೆ ಬಿಡಬೇಕಾಗುತ್ತೆ. 5 ನಿಮಿಷ ಕಳೆದು ಹಾಗೆ ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕಿ ಇಟ್ಕೊಂಡಿದ್ದೇನೆ. ಅದು ಕಾದ ನಂತರ ಕಲಸಿಟ್ಕೊಂಡಿರೋಂತಹ ನೀರುಳ್ಳಿ, ಕರಿಬೇವಿನ ಸೊಪ್ಪು, ಮೆಣಸನ್ನು ಕಲಸಿರುವಂತಹ ಹಾಕ್ಕೊಳ್ಬೇಕು. ಹಾಗೆ ಒನ್ ಬೈ ಒನ್ ದೂರ ದೂರ ಬಿಡಬೇಕು. ಹತ್ರ ಹತ್ರ ಹಾಕಿದರೆ ಅಂಟ್ಕೊಳ್ತದೆ. ಹಾಗೆ ದೂರ ದೂರ ಬಿಟ್ಕೊಳ್ತಾ ಇದ್ದೇನೆ. ಎಣ್ಣೆ ಸುಮ್ಮನೆ ವೇಸ್ಟ್ ಆಗ್ತದೆ ಅಂತ ಹೇಳ್ಬಿಟ್ಟು ಸ್ವಲ್ಪವೇ ಎಣ್ಣೆ ತಕ್ಕೊಂಡಿದ್ದು. ಅರ್ಧ ಲೀಟ್ರಲ್ಲಿ 300 ml ತಗೊಂಡಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಕಾಯಿತು ಅಂತ. ಗ್ಯಾಸ್ ಸ್ಪೀಡ್ ಇಟ್ಕೊಳ್ಬಾರ್ದು, ಸ್ಲೋ ಆಗಿ ಇಟ್ಕೊಳ್ಬೇಕು.
ನೋಡಿ, ಚೆನ್ನಾಗಿ ಆಗಿದೆ, ಗರಿ ಗರಿಯಾಗಿ ಬಂದಿದೆ. ಎಣ್ಣೆಗೆ ಹಾಕುವಾಗ ನೋಡಿ ಅಂತೆ, ಅದರ ಮೇಲೆ ಎಣ್ಣೆ ಕುದಿ ಬರ್ತಾ ಇರೋದು ಯಾವ ಹೇಗೆ ಅಂತ ಚೆನ್ನಾಗುಂಟು. ಎರಡನೇ ಸ್ಟೆಪ್ಪದು ಸಹ ಬೋಂಡ ಬಜ್ಜಿ ರೆಡಿಯಾಗಿದೆ. ಹಾಗೆ ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನ್ಯೂ ಮೆಂಬರ್ಸ್ ಆದರೆ. ನೋಡಿ ಯಾವ ಥರ ಆಗಿದೆ ಅಂತ nirulli bajji. ಈವ್ನಿಂಗ್ ಟೈಮಿಗೆ ಚಾಯದೊಟ್ಟಿಗೆ ಕಣ್ಣ ಟೀನು nirulli bajji ಸಖತ್ combination. Thank you, thank you so much, thank you for watching. Bye bye, next ವೀಡಿಯೋದೊಂದಿಗೆ ಸಿಗೋಣ.